Good morning friend. ನೀವು ನಿನ್ನೆ ತಿಳಿಸಿದ ಕನ್ನಡ ವ್ಯಾಕರಣ ಆ್ಯಂಡ್ English ವ್ಯಾಕರಣ ಆರ್ English ಗ್ರಾಮರು ನೋಡದೆ ಇದ್ದ ಪಕ್ಷದಲ್ಲಿ ನಮ್ಮ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ಅಲ್ಲಿ ನೋಡಿ ತಿಳ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಪ್ಯಾಸಿವ್ ವಾಯ್ಸು ಮುಂದುವರಿಸ್ತಾ ಇದ್ದೀನಿ. ಪ್ಯಾಸಿವ್ ವಾಯ್ಸು ಹೇಳ್ಬೇಕಾದ್ರೆ ಕೆಲವೊಮ್ಮೆ ಪಾಸ್ಟ್ ಟೆನ್ಸು ಆ್ಯಂಡ್ ಫ್ಯೂಚರ್ ಟೆನ್ಸ್ನ ಹೇಳ್ಬೇಕಾಗುತ್ತೆ. ಮತ್ತೆ ಹೇಳ್ತೀನಿ, ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾದ್ರೆ ಕೆಲವೊಮ್ಮೆ past tense and future tense ಬಗ್ಗೆ ಹೇಳಲೇಬೇಕಾಗುತ್ತೆ. ನಮಗೆ ಗೊತ್ತಾಗಲಿ ಅಂತ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದೀನಿ. ಫಸ್ಟ್ ಎಕ್ಸಾಂಪಲು, ಅವನು ಶಿಕ್ಷಿಸಲ್ಪಟ್ಟ. ಅವನು ಶಿಕ್ಷಿಸಲ್ಪಟ್ಟ ಅಂದರೆ ಕೇಳಬೇಕು, He was punished. ಇದು ಪಾಸ್ಟ್ ಟೆನ್ಸು ಸೆಂಟೆನ್ಸು. ಆದರೆ ಅವನು ಶಿಕ್ಷಿಸಲ್ಪಡ್ತಾನೆ ಅಂತ ಹೇಳೋದು He will be punished. ಇದು ಫ್ಯೂಚರ್ ಟೆನ್ಸ್ ಆಗುತ್ತೆ. He will be punished ಎನ್ನುವ ಸೆಂಟೆನ್ಸು ಫ್ಯೂಚರ್ ಟೆನ್ಸ್ ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಆ ಮನೆ ಮಾರಲ್ಪಟ್ಟಿತು ಅನ್ನೋದು ಪಾಸ್ಟ್ ಟೆನ್ಸು. ಅದರ English ಹೇಳ್ಬೇಕಾದ್ರೆ That house was sold ಅಂತ ಆಗುತ್ತೆ. ಮುಂದುವರೆದು ಆ ಮನೆ ಮಾರಲ್ಪಡುತ್ತದೆ, ಇದು ಫ್ಯೂಚರ್ ಟೆನ್ಸು ಅಥವಾ ಭವಿಷ್ಯಕಾಲ ಆಗುತ್ತೆ. ಅದನ್ನು English ಹೇಳ್ಬೇಕಾದ್ರೆ The house will be sold ಅಂತ ಆಗುತ್ತೆ. ಥರ್ಡು ಎಕ್ಸಾಂಪಲ್ಲು ಯೂಸ್ that. ಅವನು ಬಹುಮಾನಿತನಾದನು. ಅವನು ಬಹುಮಾನಿತನಾದನು ಅಂದರೆ ಅದು ಪಾಸ್ಟ್ ಟೆನ್ಸು, ಅಂದರೆ ಭೂತಕಾಲ ಆಗುತ್ತೆ. English ಹೇಳ್ಬೇಕಾದ್ರೆ He was rewarded ಅನ್ಬೇಕು. He was rewarded ಎನ್ನುವ ಸೆಂಟೆನ್ಸು ಪಾಸ್ಟ್ ಟೆನ್ಸಲ್ಲಿ ಇದೆ ಅಂತ ಹೇಳೋಕ್ಕಾಗುತ್ತೆ. ಆದರೆ ಅವನು ಬಹುಮಾನಿತನಾಗುತ್ತಾನೆ ಅನ್ನೋದು ಫ್ಯೂಚರ್ ಟೆನ್ಸು ಅಥವಾ ಭವಿಷ್ಯಕಾಲ ಆಗುತ್ತೆ. English ಹೇಳ್ಬೇಕಾದ್ರೆ He will be rewarded ಅನ್ಬೇಕು. ಮತ್ತೆ ಹೇಳ್ತೀನಿ, ಶಿಕ್ಷಿಸಲ್ಪಡುತ್ತಾನೆ ಅನ್ನೋದು ಫ್ಯೂಚರ್ ಟೆನ್ಸು ಅಥವಾ ಭವಿಷ್ಯಕಾಲ ಆಗುತ್ತೆ. ಇಲ್ಲಿ will be ಅಂತ ಆಗುತ್ತೆ, will be punished ಅಂತ ಆಗುತ್ತೆ. ಹಾಗೆ ಮುಂದುವರೆದು ಮಾರಲ್ಪಡುತ್ತದೆ ಅನ್ನೋದು ಭವಿಷ್ಯತ್ ಕಾಲದಾಗುತ್ತೆ, ಅಂದರೆ ಫ್ಯೂಚರ್ ಟೆನ್ಸ್ ಆಗುತ್ತೆ. ಅದರಲ್ಲಿ house was will be sold ಅನ್ಬೇಕಾಗುತ್ತೆ. Next one, ಬಹುಮಾನಿತನಾಗುತ್ತಾನೆ ಅನ್ನೋದು ಫ್ಯೂಚರ್ ಟೆನ್ಸು. ಆಗ ಹೇಳ್ಬೇಕು will be rewarded ಅನ್ಬೇಕು. ರಿವಾರ್ಡು ಅನ್ನೋದು ನೌನ್ ಆಗುತ್ತೆ, ಅಂದರೆ ನಾಮಪದ ಆಗುತ್ತೆ. ಅದಕ್ಕೆ ಅರ್ಥ ಕನ್ನಡದಲ್ಲಿ ಬಹುಮಾನ ಆಗುತ್ತೆ. ರಿವಾರ್ಡು ಅನ್ನುವ ವರ್ಬು ಕೂಡ ಆಗುತ್ತೆ. ಅಲ್ಲಿ ಹೇಳಬೇಕು ಕನ್ನಡದಲ್ಲಿ ಬಹುಮಾನ ಕೊಡುವುದು ಅಂತ ಆಗುತ್ತೆ. ಫೋರ್ತ್ ಎಕ್ಸಾಂಪಲ್ ಅನ್ಕೊಳ್ಳಿ. ಚರಿತ್ರೆ ಬರೆಯಲ್ಪಟ್ಟಿತು ಅನ್ನೋದು ಪಾಸ್ಟ್ ಟೆನ್ಸು ಸೆಂಟೆನ್ಸು. English ಹೇಳ್ಬೇಕಾದ್ರೆ History was done ಅನ್ಬೇಕು. ಇಲ್ಲಿ ಹಿಸ್ಟ್ರಿ ಅಂದರೆ ಚರಿತ್ರೆ ಅಂತ ಆಗುತ್ತೆ. ಹಾಗೆಯೇ ಚರಿತ್ರೆ ಬರೆಯಲ್ಪಡುತ್ತದೆ ಅನ್ನೋದು ಫ್ಯೂಚರ್ ಟೆನ್ಸ್ ಆಗುತ್ತೆ, ಅಂದರೆ ಭವಿಷ್ಯಕಾಲದ ಸೆಂಟೆನ್ಸ್ ಆಗುತ್ತೆ. English ಹೇಳ್ಬೇಕಾದ್ರೆ History will be written, ಅಂದರೆ ಮುಂದೆ ಯಾವಾಗಲೂ ಚರಿತ್ರೆ ಬರೆಯಲ್ಪಡುತ್ತದೆ ಅನ್ನೋದಕ್ಕೆ History will be rewarded ಅಂತ ಆಗುತ್ತೆ. History will be written ಅಂತ ಆಗುತ್ತೆ, ಅಥವಾ Will be written ಆಗುತ್ತೆ. ಫಿಫ್ತು ಸೆಂಟೆನ್ಸ್ ನೋಡ್ಕೊಳ್ಳಿ. ಚಿತ್ರಗಳು ಬರೆಯಲ್ಪಟ್ಟವು ಅಂತ ಹೇಳೋದು ಫ್ಯೂಚರ್ ಪಾಸ್ಟ್ ಟೆನ್ಸ್ ಆಗುತ್ತೆ. English ಹೇಳ್ಬೇಕಾದ್ರೆ ಪಿಕ್ಚರ್ಸು ವರ್ ಡ್ರಾನ್ ಅಂತ ಆಗುತ್ತೆ. ಅದನ್ನೇ ನಾವು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಚಿತ್ರಗಳು ಬರೆಯಲ್ಪಡುತ್ತವೆ ಅನ್ಬೇಕು. ಅದಕ್ಕೆ English ಹೇಳ್ಬೇಕಾದ್ರೆ ಪಿಕ್ಚರ್ಸು will be drawn ಅಂತ ಆಗುತ್ತೆ. ಸಿಂಪಲ್ ಆಗಿ ಹೇಳ್ತೀನಿ, will be ಅಂದರೆ ಫ್ಯೂಚರ್ ಟೆನ್ಸ್ ಆಗುತ್ತೆ ಅಥವಾ ಭವಿಷ್ಯಕಾಲ ಸೆಂಟೆನ್ಸ್ ಆಗುತ್ತೆ. ವರ್ ಅಂದರೆ ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ಆಗುತ್ತೆ. ವಾಸು ವರು ಇದ್ದಾಗ ಪಾಸ್ಟ್ ಟೆನ್ಸ್ ಆಗುತ್ತೆ ಅಥವಾ ಭೂತಕಾಲ ಆಗುತ್ತೆ. ಆದರೆ will be ಅಂತಿದ್ದಾಗ ಅದು ಫ್ಯೂಚರ್ ಟೆನ್ಸು ಅಥವಾ ಭವಿಷ್ಯಕಾಲದ ಸೆಂಟೆನ್ಸ್ ಆಗುತ್ತೆ. ಇಷ್ಟೊತ್ತು ನಾವು ಪ್ಯಾಸಿವ್ ವಾಯ್ಸಿನ ವಾಕ್ಯಗಳನ್ನ ನಾವು ಪಾಸ್ಟ್ ಟೆನ್ಸಲ್ಲಿ ಆ್ಯಂಡ್ ಫ್ಯೂಚರ್ ಟೆನ್ಸಲ್ಲಿ ನೋಡಿದ್ದೀವಿ. ಇನ್ಮೇಲೆ ನಾವು ಪ್ಯಾಸಿವ್ ವಾಯ್ಸ್ನಲ್ಲಿ ಇರುವ ಶಬ್ದ ವಾಕ್ಯಗಳನ್ನ ಕಂಟಿನ್ಯೂಸು ಟೆನ್ಸ್ಗಳಲ್ಲಿ ನೋಡೋಣ. ಅಂದರೆ ಪ್ಯಾಸಿವ್ ವಾಯ್ಸ್ನಲ್ಲಿ ಇರುವ ವಾಕ್ಯಗಳನ್ನ ಕಂಟಿನ್ಯೂಸು ಟೆನ್ಸ್ಗಳಲ್ಲಿ ಮುಂದೆ ಮಾಡೋಣ ಮತ್ತು ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪ್ಯಾಸಿವ್ ವಾಯ್ಸಲ್ಲಿ ಬರಬೇಕಾದ್ರೆ ನಮಗೆ ಕಂಟಿನ್ಯೂಸು ಟೆನ್ಸು ಅಂತ ಗೊತ್ತಿರಬೇಕು. ಆಬ್ವಿಯಸ್ಲಿ ನಾನು ಒಂದು ಟೇಬಲ್ ಕಾಲಮ್ ಹಾಕಿದ್ದೀನಿ. ಲೆಫ್ಟಲ್ಲಿ ಇರೋದು ಆ್ಯಕ್ಟಿವ್ ವರ್ಬು, ಪ್ಯಾಸಿವ್ ವರ್ಬ್ ಇರೋದು ರೈಟ್ ಸೈಡಲ್ಲಿದೆ. ಮೊದಲನೇದಾಗಿ ಪ್ರೆಸೆಂಟ್ ಟೆನ್ಸು ಅಂತ ತೋರಿಸಿದ್ದೀನಿ. ಪ್ರೆಸೆಂಟ್ ಟೆನ್ಸಲ್ಲಿ ಆ್ಯಮು ಅಥವಾ ಆರು ಅಥವಾ ಈಸು ಬರುತ್ತೆ, ಅಲ್ಲಿ ವರ್ಬು ಡೂಯಿಂಗ್ ಅಂತ ಆಗುತ್ತೆ. ಆ್ಯಕ್ಟಿವ್ ವರ್ಬಲ್ಲಿ ಪ್ರೆಸೆಂಟ್ ಟೆನ್ಸ್ ಗೊತ್ತಾಯಿತು. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವಾಸು ಆರ್ ವರು ಡೂಯಿಂಗ್ ಅಂತ ಆಗುತ್ತೆ. ಮುಂದುವರೆದು ಫ್ಯೂಚರು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಶಾಲು ಅಥವಾ will be doing ಅಂತ ಆಗುತ್ತೆ. ಇಲ್ಲಿವರೆಗೂ ಹೇಳಿದ್ದು ಆ್ಯಕ್ಟಿವ್ ವರ್ಬು ಇದ್ದಾಗ ಈ ಥರ ಸೆಂಟೆನ್ಸಸ್ಸು ಇರಲೇಬೇಕಾಗುತ್ತೆ. ನಾವು ಇನ್ನು ಮೇಲೆ ಹೋಗೋಣ. ಪ್ಯಾಸಿವ್ ವರ್ಬು ಅಥವಾ ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ಆ್ಯಮು ಅಥವಾ ಆರು, ARE ಆದರೆ ಅಥವಾ is ಇದ್ರೆ ಬೀಯಿಂಗ್ ಡನ್ ಅನ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವಾಸು ಅಥವಾ ವರು ಬೀಯಿಂಗ್ ಡನ್ ಅಂತಾಗುತ್ತೆ. ಆದರೆ ಫ್ಯೂಚರು ಟೆನ್ಸಲ್ಲಿ ಪ್ಯಾಸಿವ್ ವರ್ಬ್ ಹೇಳ್ಬೇಕಾದ್ರೆ ಯಾವುದೇ ಸಿಸ್ಟಮೆಟಿಕ್ಕು ಫಾರ್ಮೆಟ್ ಇಲ್ಲ. ಅಂದರೆ ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ನಮಗೆ ನೋ ಪ್ಯಾಸಿವ್ ಫಾರ್ಮ್ ಇದೆ ಅಂತ ಹೇಳ್ತಿದ್ದೀನಿ. ಅಂದರೆ ಯಾವುದೇ ಸಿಸ್ಟಮೆಟಿಕ್ ಇಲ್ಲ. ಇನ್ನು ಮೇಲೆ ನಾವು ಸೆಂಟೆನ್ಸಸ್ಸು ಇನ್ನು ಪ್ಯಾಸಿವ್ ವಾಯ್ಸಲ್ಲಿ ಕಂಟಿನ್ಯೂಸು ಟೆನ್ಸ್ಗಳಲ್ಲಿ ಇರುವ ವಾಕ್ಯಗಳನ್ನ ತಿಳಿಯೋಣ.
ಅಂದರೆ ಪ್ಯಾಸಿವ್ ವಾಯ್ಸಲ್ಲಿ ಕಂಟಿನ್ಯೂಸು ಟೆನ್ಸನ್ನ ವಾಕ್ಯಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಫಸ್ಟ್ ಎಕ್ಸಾಂಪಲ್ಲು ನೋಡ್ಕೊಳ್ಳಿ. ಸಂಸ್ಕೃತ ಭಾಷೆಯು ಕಲಿಸಲ್ಪಡುತ್ತದೆ ಅನ್ನಲಿಕ್ಕೆ ನಾವು ಹೇಳಬೇಕು, Sanskrit is being taught ಅನ್ಬೇಕು. THOUGHT ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಟೈಪ್ ಆಗಿದೆ, ಸಾರಿ, ಕ್ಷಮಿಸಿ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ರೋಡು ಹಾಕಲ್ಪಡುತ್ತದೆ ಅಂತ ಹೇಳಲಿಕ್ಕೆ ನಾವು English ಲ್ಲಿ ಹೇಳಬೇಕು, A road is being laid ಅಂತಾಗುತ್ತೆ. Third example ನೋಡ್ಕೊಳ್ಳಿ. ಹೊಸ ಪ್ರಾಜೆಕ್ಟ್ಗಳು ನಿರ್ಮಾಣವಾಗುತ್ತವೆ ಅಂತ ಹೇಳೋಕ್ಕೆ ನಾವು ಹೇಳಬೇಕು, New projects are being constructed ಅಂತಾಗುತ್ತೆ. ಮತ್ತು ಹೇಳ್ತೀನಿ, ಹೊಸ ಪ್ರಾಜೆಕ್ಟ್ಗಳು ನಿರ್ಮಾಣವಾಗುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, ಪ್ಯಾಸಿವ್ ವಾಯ್ಸಲ್ಲಿ New projects are being constructed ಅಂತಾಗುತ್ತೆ. ಫೋರ್ತು ಎಕ್ಸಾಂಪಲ್ ನೋಡ್ಕೊಳ್ಳಿ. ಸಂಗೀತ ಮತ್ತು ನೃತ್ಯಗಳು ಬೋಧಿಸಲ್ಪಡುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, ಪ್ಯಾಸಿವ್ ವಾಯ್ಸಲ್ಲಿ ಹೇಳಬೇಕು, Music and dance were being taught ಅನ್ಬೇಕು. ಫಸ್ಟ್ ಎಕ್ಸಾಂಪಲ್ಲಿ ಕನ್ನಡದಲ್ಲಿ ತಾಟ್ ಇದೆ, ತಾಟ್ ಅಲ್ಲ ಟಾಟ್. ಇಲ್ಲಿ ಹೇಳ್ತಿದ್ದಾನೆ ಫೋರ್ತಲ್ಲಿ English ಲ್ಲಿ music and dance were being taught ಇದೆಯಲ್ಲ, ಸ್ಪೆಲ್ಲಿಂಗ್ ಇದೆ ನೋಡ್ಕೊಳ್ಳಿ. TAUGHT ಇರಬೇಕಾಗಿತ್ತು, ತಪ್ಪಾಗಿದೆ, ಕನ್ನಡ ತಪ್ಪಾಗಿದೆ, ಕ್ಷಮಿಸಿ. ಫಿಫ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವರು ಆಹ್ವಾನಗೊಳ್ಳುತ್ತಿದ್ದಾರೆ ಅಂತ ಹೇಳಲಿಕ್ಕೆ ಇದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. They are being invited ಅಂತ ಆಗುತ್ತೆ. They are being invited ಅಂತ ಆಗುತ್ತೆ. ಸಿಕ್ಸ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಒಂದು ಪಟ್ಟಣ ನಿರ್ಮಾಣಗೊಳ್ಳುತ್ತದೆ ಅನ್ನಲಿಕ್ಕೆ ನಾವು English ಲ್ಲಿ ಹೇಳಬೇಕು, A city was being constructed ಅನ್ಬೇಕಾಗುತ್ತೆ. Obviously these are all sentences are in passive voice. Six examples ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಂಡ್ರಿ. ಹೀಗೆ ನೀವು ಕೂಡ ಬೀಯಿಂಗು ಹಾಕಿ, BEING ಹಾಕಿ ನೀವು ಪ್ಯಾಸಿವ್ ವಾಯ್ಸು ವಾಕ್ಯಗಳನ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸ್ಪೋರ್ಟ್ಸು is are present tense. ಅಂದರೆ ಈಸು ಅಥವಾ ಆರ್, ARE R ಇದ್ದರೆ ಅದು ಪ್ರೆಸೆಂಟ್ ಟೆನ್ಸು. ವಾಸು ವರು, ವಾಸು ಅಥವಾ ವರು ಬಂದರೆ ಅದು ಪಾಸ್ಟ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನೀವು ಪ್ಯಾಸಿವ್ ವಾಯ್ಸಲ್ಲಿ ಕಂಟಿನ್ಯೂಸು ಟೆನ್ಸ್ಗಳ ವಾಕ್ಯಗಳನ್ನ ತಿಳ್ಕೊಂಡಿದ್ದೀರಿ. ಇನ್ಮೇಲೆ ನಾವು ಪ್ಯಾಸಿವ್ ವಾಯ್ಸ್ನಲ್ಲಿ ಪರ್ಫೆಕ್ಟು ಟೆನ್ಸ್ಗಳನ್ನ ತಿಳ್ಕೊಳ್ಳೋಣ. ಅಂದರೆ ಪರ್ಫೆಕ್ಟು ಟೆನ್ಸ್ನ ವಾಕ್ಯಗಳನ್ನ ಪ್ಯಾಸಿವ್ ವಾಯ್ಸಲ್ಲಿ ಮುಂದೆ ತಿಳ್ಕೊಳ್ಳೋಣ. ಆ್ಯಕ್ಚುಲಿ ಪರ್ಫೆಕ್ಟು ಟೆನ್ಸಲ್ಲಿ ವಾಕ್ಯದಲ್ಲಿ have plus past participle ಇದ್ದರೆ ಅದು ಪರ್ಫೆಕ್ಟ್ ಟೆನ್ಸ್ ಆಗುತ್ತೆ.
ಜೊತೆಗೆ ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾದ್ರೆ have plus been plus past participle ಇದ್ದರೆ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. ಜೊತೆಗೆ ನಿಮಗೆ active verb and passive verb ಗೊತ್ತಿರಬೇಕು. ಆ್ಯಕ್ಟಿವ್ ವರ್ಬಲ್ಲಿ have done ಅನ್ಬೇಕು, have done ಅನ್ಬೇಕು, ಹ್ಯಾಡ್ ಡನ್ ಅನ್ಬೇಕು, ಶಾಲ್ ಆರ್ will done ಅನ್ಬೇಕು. ಇಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ have done ಅನ್ಬೇಕು, ಆ್ಯಕ್ಟಿವ್ ವರ್ಬಲ್ಲಿ have done ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಹ್ಯಾಡ್ ಡನ್ ಅನ್ಬೇಕು, ಫ್ಯೂಚರ್ ಟೆನ್ಸಲ್ಲಿ ಶಾಲು ಆರ್ will done ಅನ್ಬೇಕು. ಮುಂದುವರೆದು ಪ್ಯಾಸಿವ್ ವರ್ಬಲ್ಲಿ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ have been done ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಫ್ಯೂಚರ್ ಸಾರಿ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಪ್ಯಾಸಿವ್ ವರ್ಬನ್ನ ನಾವು ಹ್ಯಾಡು ಬೀನು ಅನ್ನೋದಾಗುತ್ತೆ. ಪ್ಯಾಸಿವ್ ವಾಯ್ಸಲ್ಲಿ ನಾವು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಶಾಲು ಅಥವಾ will have done ಅನ್ಬೇಕಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಸಿಗೋಣ. ಅಲ್ಲಿ ಕೂಡ English ಲ್ಲಿರುವ ಪರ್ಫೆಕ್ಟು ಟೆನ್ಸ್ನ ವಾಕ್ಯಗಳನ್ನ ಪ್ಯಾಸಿವ್ ವಾಯ್ಸಲ್ಲಿ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋದು ಪೂರ್ತಿಯಾಗಿ ನೋಡಿ, ಅಲ್ಲಿ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.